ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಪ್ರತಿಯೊಬ್ಬರ ದೇಹನೂ ಒಂದೇ ರೀತಿ ಇರೋದಿಲ್ಲ, ಎಲ್ಲರದ್ದು ಬೇರೆ ಬೇರೆ ಇರುತ್ತೆ. ಆದ್ದರಿಂದ ಯೋಗ ಮಾಡುವಾಗ ಎಲ್ಲರೂ ಎಲ್ಲ ಆಸನಗಳನ್ನು ಮಾಡಬೇಕಂತ ಏನಿಲ್ಲ. ಅವರ ದೇಹಕ್ಕೆ ಹೊಂದುವಂಥ ಆಸನಗಳನ್ನು ಮಾತ್ರ ಮಾಡ್ಬೋದು. ಈ ಜಿಮ್ಗೆ ಹೋಗುವಾಗ ಆಗುವ ರೀತಿಯೇ ಯೋಗದಲ್ಲಿ ಕೂಡ ಇಂಜುರೀಸ್ ಆಗುತ್ತೆ. ಇಂಜುರಿ ಆಗದಂತೆ ಯೋಗ ಮಾಡಬೇಕಾದ್ರೆ ನಮ್ಮ ಬಾಡಿ ನಮಗೆ ಯಾವುದಕ್ಕೆ ಪರ್ಮಿಷನ್ ಕೊಡುತ್ತೆ ಆ ಯೋಗಗಳನ್ನು ಮಾತ್ರ ನಾವು ಮಾಡಬೇಕು. ಇನ್ನೊಂದು ಮುಖ್ಯವಾದ ಅಂಶ ಅಂತ ಹೇಳಿದರೆ, ಕೆಲವರು ತಿಳ್ಕೊಂಡಿರ್ಬೋದು ನಾವು ಮೂಗನ್ನು ಮಂಡಿಗೆ ಟಚ್ ಮಾಡೋದು ಯೋಗ ಅಂತ. ಮೂಗನ್ನು ಮಂಡಿಗೆ ಟಚ್ ಮಾಡೋದು ಮಾತ್ರ ಯೋಗ ಅಲ್ಲ. ಯೋಗದ ಮೂಲ ಉದ್ದೇಶ ನಮ್ಮ ಸ್ಪೈನನ್ನು ಇಲಾಂಗೇಟ್ ಮಾಡೋದು ಆ್ಯಕ್ಚುಲಿ. ಇಲ್ಲದಿದ್ದರೆ ನಾವು ಈಗ ಬೆಂಡ್ ಆಗುವಾಗ, ಫಾರ್ ಎಕ್ಸಾಂಪಲ್ ಹೀಗೆ ಬೆಂಡ್ ಆದರೆ ಇಂಜುರಿ ಆಗುತ್ತೆ. ಬೆಂಡ್ ಆಗೋದು ಯಾವಾಗಲೂ ಇಲ್ಲಿಂದ ಹೀಗೆ ಬೆಂಡ್ ಆಗೋದು, ಇದು ವೆರಿ ಇಂಪಾರ್ಟೆಂಟು. ಮತ್ತು ದಯವಿಟ್ಟು ಯಾರಿಗಾದರೂ ಏನಾದರೂ ಇಂಜುರೀಸ್ ಇದ್ದರೆ ಶೇರ್ ಮಾಡಿಕೊಳ್ಳಿ. ಅಂಥವ್ರು ಕೆಲವು ಯೋಗಗಳನ್ನು ಮಾಡಬಾರ್ದು. ಇನ್ನು ಇದರಲ್ಲಿ ಭ್ರಾಮರಿ ಪ್ರಾಣಾಯಾಮವನ್ನು ನಾವು ಮಾಡ್ತೀವಿ. ಭ್ರಾಮರಿ ಪ್ರಾಣಾಯಾಮವನ್ನು ಪ್ರೆಗ್ನೆನ್ಸಿಲಿರುವವರು, ಮೆನ್ಸ್ಟ್ರೇಟಿಂಗ್ ವಿಮೆನ್ ಮಾಡಬಾರ್ದು. ಮತ್ತು ಕಿವಿಯಲ್ಲಿ ಆಕ್ಟಿವ್ ಇನ್ಫೆಕ್ಷನ್ ಎಲ್ಲ ಇದ್ದರೆ ಅವರು ಭ್ರಾಮರಿ ಪ್ರಾಣಾಯಾಮವನ್ನು ಮಾಡಬಾರ್ದು. ಅದೇ ರೀತಿ ಕಪಾಲಭಾತಿಯನ್ನು ಕೂಡ ಮಾಡಬಾರ್ದು. ಮತ್ತು extreme high blood pressure normal ಅಲ್ಲ, ಅವರು ಕೂಡ ತುಂಬ ಕಾಶಿಯಸ್ ಆಗಿರ್ಬೇಕಷ್ಟೇ. ಇಲ್ಲಿ ಯಾರಿಗಾದ್ರೂ ಮಾಡಲಿಕ್ಕೆ ಈಗ ನಾವು ಯೋಗ ಮಾಡಲಿಕ್ಕೆ ಆಗದಿದ್ರೆ ಅವರು ಅಂದರೆ ಅವ್ರಿಗೆ ಎಷ್ಟಾಗುತ್ತೆ ಅಷ್ಟೇ ಮಾಡಲಿ. ತುಂಬ ಅಂದರೆ ನನಗೆ ಏನು ಅನಿಸ್ತಾ ಇದೆ ಅಂದರೆ ಎಲ್ಲರೂ ಒಂದಲ್ಲ.
ಯೋಗೇನ ಚಿತ್ತಸ್ಯ ಪದೇನ ವಾಚಾ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾತ್ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ.
ನಾನು ಅಷ್ಟಾಂಗ ಯೋಗ ಅಂತ ಹೇಳಿದೆ. ಆ ಅಷ್ಟಾಂಗ ಅಂದ್ರೆ ಯಾವ್ಯಾವುದು ಅಂತ ಹೇಳಿ ಒಂದು ನಿಮಿಷ ನಾವು ತಿಳ್ಕೊಳ್ಳೋಣ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ನಾವು ಸಾಮಾನ್ಯವಾಗಿ ಯೋಗ ಅಂತ ಹೇಳಿದ್ರೆ ಆಸನ ಅಂತ ಮಾತ್ರ ನಾವು ತಿಳ್ಕೊಂತೀವಿ. ಯೋಗದಲ್ಲಿ ಇಷ್ಟು 8 ಅಂಶಗಳನ್ನ ಕೂಡಿದೆ. ಈ 8 ಅಂಶಗಳನ್ನ ಸಿದ್ಧಿಸ್ಕೊಂಡಿರೋರು ನಮ್ಮ ಮಂಜುನಾಥ್ ಹೆಬ್ಬಾರ್ ಅವರು. ಯಮ ಅಂತ ಹೇಳಿದ್ರೆ ನಿಷೇಧಗಳು, ಯಾವ್ಯಾವ್ದು ನಾವು ಮಾಡಬಾರ್ದು ಅನ್ನೋದು. ನಿಯಮ ಅಂದ್ರೆ ನಾವು ಹೇಳ್ತೀವಲ್ಲ ಕಟ್ಟಳೆಗಳು, ಇಂಥದ್ದು ಮಾಡಲೇಬೇಕು ಅನ್ನೋದು. ಆಸನ ಅಂದ್ರೆ ನೀವು ಮಾಡ್ತಾ ಇದ್ದೀರಲ್ಲ ನೆಕ್ಸ್ಟ್ ಶಾರೀರಿಕ ಭಂಗಿಗಳು. ಪ್ರಾಣಾಯಾಮ ನಿಮ್ಮ ಉಸಿರಾಟವನ್ನ ನೀವು ಹತೋಟಿಯಲ್ಲಿ ಇಟ್ಕೊಳ್ಳೋದು. ಪ್ರತ್ಯಾಹಾರ ನಿಗ್ರಹವನ್ನು ಮಾಡೋದು. ಧಾರಣ ಅಂದ್ರೆ ಏಕಾಗ್ರತೆ. ಧ್ಯಾನ ಅಂದ್ರೆ ವಿಕೇಂದ್ರೀಕರಣ. ಕೊನೆಯ ಹಂತ ಸಮಾಧಿ, ಐಕ್ಯತೆಯನ್ನು ಮಾಡೋದು. ಸೊ ಇದಿಷ್ಟು ನಮ್ಮ ಅಷ್ಟಾಂಗ ಯೋಗದಲ್ಲಿ ಬರ್ತದೆ. ಸೊ ಇದೆಲ್ಲದರ ಬಗ್ಗೆ ಮುಂದೆ ಹೆಬ್ಬಾರ್ ಅವರು ನಡೆಸ್ಕೊಡ್ತಾರೆ. ಎಲ್ಲರಿಗೂ ಶುಭೋದಯ. ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳು. ಭಾರತದಲ್ಲಿ ಯೋಗ ಅನ್ನೋದು ಸಾವಿರಾರು ವರ್ಷಗಳಿಂದ ಅದು ನಡ್ಸ್ಕೊಂಡು ಬಂದಿರತಕ್ಕಂಥದ್ದು ಒಂದು ಏನೋ ವಿಧಾನ, ಜೀವನ ವಿಧಾನ. ಸೊ ಇದ್ರ ಬಗ್ಗೆ ನಮಗೆ ಒಂದು ಸಂತೋಷದ ವಿಚಾರ ಅಂತ ಹೇಳಿದ್ರೆ, ನಮ್ಮ ಬ್ಯಾಂಕಿನಲ್ಲೇ ಉದ್ಯೋಗ ಮಾಡಿ ಈಗ ನಿವೃತ್ತಿಯಾಗಿರ್ತಕ್ಕಂಥ ಶ್ರೀಯುತ ಮಂಜುನಾಥ್ ಹೆಬ್ಬಾರ್ ಅವರು ಋಷಿಕೇಶದಲ್ಲಿ 200 ಗಂಟೆಗಳ ಹಠ ಹಾಗೂ ಅಷ್ಟಾಂಗ ಯೋಗದ ತರಬೇತಿದಾರ, ಅಂದ್ರೆ ಇವರು ಟ್ರೈನರ್, 500 ಅವರ್ಸ್ ಅದನ್ನ ಪೂರೈಸಿ ಇವತ್ತು ನಮಗೋಸ್ಕರ ಅವರು ಬಹಳ ಅವರು ಬ್ಯುಸಿ, ಅವರು ಮ್ಯಾರಥಾನ್ ಎಲ್ಲೆಲ್ಲ ಆಗ್ತಿರುತ್ತೆ ಎಲ್ಲ ಕಡೆ ಅವರು ಭಾಗವಹಿಸ್ತಿರ್ತಾರೆ. ನಮ್ಮ ಕರೆಗೆ ಹೋಗೊಟ್ಟು ಇವತ್ತು ನಿಮ್ಮೆಲ್ಲರಿಗೂ ಯೋಗದ ಬಗ್ಗೆ ಅರಿವು ಮೂಡಿಸಲು, ಅಂದ್ರೆ ತುಂಬಾ ಕಷ್ಟಕರವಾದ ಯೋಗಗಳನ್ನ, ಯೋಗಾಸನಗಳನ್ನ ಅಲ್ಲ, ಸಾಮಾನ್ಯವಾಗಿ ಎಲ್ಲರೂ ಕೂಡ ಮಾಡಬಹುದಂತ ಆಸನಗಳನ್ನ ಅವರು ಹೇಳಲಿಕ್ಕೆ ನಿಮಗೆಲ್ಲ ತೋರಿಸ್ಕೊಳ್ಳಿಕ್ಕೆ ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತ. ಎಲ್ಲರೂ ಸುಖಾಸನದಲ್ಲಿ ಕೂತ್ಕೊಳ್ಳಿ.